ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಮಂಗರವಳ್ಳಿ ಸೊಪ್ಪು ಅಂತ. ಇದು ಎಲ್ಲೂ ಸಾಮಾನ್ಯ ಸಿಗಲ್ಲ, ಹಳ್ಳಿ ಕಡೆ ಸಿಗುತ್ತೆ. ಆವಾಗಿನ ಕಾಲದವರು ಜಾಸ್ತಿ ಯೂಸ್ ಮಾಡ್ತಾಯಿದ್ರು ಇದನ್ನು. ಮತ್ತು ನನಗೆಲ್ಲಿ ಸಿಕ್ತು ಅಂದ್ಕೋಬೇಡಿ, ನನಗೆ ಪಕ್ಕದ ಮನೆಯವ್ರು ತಂದುಕೊಟ್ಟಿದ್ದು ಇದನ್ನು. ಯಾರ್ಯಾರು ನನ್ನ ವೀಡಿಯೋಸ್ನ ಮೊದಲು ನೋಡ್ತಾ ಇದ್ದೀರೋ ಅವರೆಲ್ಲರೂ ಮಿಸ್ ಮಾಡದೆ ಏನು ಮಾಡ್ಬೇಕು ಹೇಳಿ? ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸೊಪ್ಪಿನ ಬಗ್ಗೆ ಹೇಳಬೇಕು ಅಂದರೆ, ಈ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಈ ಸೊಪ್ಪಿನಿಂದ ನಮ್ಮ ದೇಹ ತಂಪಾಗುತ್ತೆ. ಹೀಟ್ ಇರೋರು ತಿಂದರೆ ತುಂಬಾ ಒಳ್ಳೆಯದು. ಹಾಗೆ ಇದರಿಂದ ಅಜೀರ್ಣ ಶಕ್ತಿ ಕೂಡ ಕಡಿಮೆ ಆಗುತ್ತೆ, ಡೈಜೆಷನ್ ಪವರ್ ಚೆನ್ನಾಗಾಗುತ್ತೆ. ಮತ್ತು ಇದರಿಂದ ಕೈಕಾಲು ನೋವು, ಮಂಡಿ ನೋವು ಈ ಥರ ಇರೋರು ತಿಂದರೆ ತುಂಬಾ ಒಳ್ಳೆಯದಂತೆ. ತುಂಬ ಅಂದರೆ ತುಂಬ ಕ್ಯೂರ್ ಆಗುತ್ತೆ. ಹಾಗೆ ಕಫ, ಗೂರ್ಲು ಅಂತಾರಲ್ಲ, ಅದಿರೋರು ಸಹ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅದು ತಿನ್ನೋದ್ರಿಂದ ಇನ್ನೂ ಕಮ್ಮಿ ಆಗುತ್ತೆ. ಹಾಗೆ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ ಈ ಮಂಗರವಳ್ಳಿ ಸೊಪ್ಪಿಂದ. ಇಮ್ಯುನಿಟಿ ಪವರು ಜಾಸ್ತಿ ಇರುತ್ತೆ. ಹಾಗೆ ಅದೇ ರೋಗ ನಿರೋಧಕ ಶಕ್ತಿಗೆ ತುಂಬ ಬೆಸ್ಟ್ ಮೆಡಿಸನ್ ಅಂತ ಹೇಳ್ಬೋದು. ಹಳ್ಳಿ ಕಡೆ ಸಿಗೋದು ತುಂಬ ಇದು, ನಮ್ಮ ಟೌನಲ್ಲೆಲ್ಲ ಸಿಗೋದು ಕಷ್ಟ. ಇದರಿಂದ ಚಟ್ನಿ ಮಾಡ್ಕೊಂಡು ತಿನ್ಬೋದು. ಹೇಗೆ ಅಂತ ಹೇಳ್ತೀನಿ ಬನ್ನಿ. ಈ ಥರ ಎಲ್ಲ ನೀಟಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ಇದನ್ನು ಮಣ್ಣೆಲ್ಲ ಇರುತ್ತಲ್ಲ, ನೀಟಾಗಿ ತೊಳ್ಕೊಂಡು ಹಾಗೆ ಇದನ್ನ ಸಿಪ್ಪೆನ ನುಗ್ಗೆಕಾಯಿ ಬಿಡಿಸ್ತೀವಲ್ವ ಆ ಥರ ಈ ಥರ ನೀಟಾಗಿ ಬಿಡಿಸ್ಕೋಬೇಕು. ಇದರಲ್ಲಿ ನಾರು ತುಂಬ ಜಾಸ್ತಿ ಇರುತ್ತೆ, ಅದಕ್ಕೆ ಕಬ್ಬಿಣಾಂಶ ಜಾಸ್ತಿ ಕೊಡುತ್ತೆ ನಮ್ಮ ದೇಹಕ್ಕೆ. ಹಾಗೆ ಇದರಿಂದ ನಾವು ಚಟ್ನಿ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆವಾಗಿನ ಕಾಲದಲ್ಲಿ ಇದನ್ನು ಜಾಸ್ತಿ ಉಪಯೋಗಿಸೋರಂತೆ ಮನೆಗಳಲ್ಲಿ. ಆ ಚಟ್ನಿ ರೆಸಿಪಿನ ನಾನು ನಿಮ್ಮೆಲ್ರಿಗೂ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದೇ ಥರ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಇದಕ್ಕೆ ಒಂದು ಈರುಳ್ಳಿ, ಹಾಗೆ ಎರಡು ಟೊಮೊಟೊ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ನೀಟಾಗಿ ಆಯಿಲ್ ಹಾಕ್ಕೊಂಡು ನೀಟಾಗಿ ಈ ಥರ ಬ್ರೌನ್ ಕಲರ್ ಬರೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಈ ಮಂಗರವಳ್ಳಿ ಸೊಪ್ಪನ್ನ ಯಾರ್ಯಾರು ನೋಡಿದ್ದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಈ ಥರ ಬ್ರೌನ್ ಕಲರ್ ಎಲ್ಲ ಬಂದಿದೆ. ನೀಟಾಗಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕು, ಫ್ರೈ ಆಗಬೇಕು. ಈ ಥರ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದಕ್ಕೆ ಜೀರಿಗೆ, ಮೆಣಸು, ಒಂದು ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಂಗರವಳ್ಳಿ ಸೊಪ್ಪನ್ನ ಈ ಥರ ಎಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಸಹ ಬ್ರೌನ್ ಕಲರಲ್ಲಿ ಬರೋ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ಚಟ್ನಿನ ನಾವು ಮುದ್ದೆ, ಚಪಾತಿ, ರೊಟ್ಟಿ ಇದಕ್ಕೆಲ್ಲ ತಿಂದರೆ ತುಂಬ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಗ್ರೈಂಡ್ ಮಾಡಿದ್ದೀನಿ. ಬೆಳಗ್ಗೆ ಟೊಮೊಟೊ ಬಾತ್ ಮಾಡಿದ್ದೆ, ಅದಕ್ಕೆ ಅಂತ ನಾನು ಚಟ್ನಿ ಯೂಸ್ ಮಾಡಿದೆ. ನಮ್ಮ ಪಕ್ಕದ ಮನೆಯವ್ರು ಬಂದಿದ್ದರು, ಅವ್ರಿಗೂ ಸಹ ಟೇಸ್ಟ್ ತೋರಿಸಿದೆ. ಅವರಂತೂ ತುಂಬ ಚೆನ್ನಾಗಿದೆ, ನಂಗೆ ಬಾಕ್ಸ್ಗೂ ಹಾಕ್ಕೊಡು ಅಂತಲೇ ಹೇಳಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ Like ಮಾಡಿ, ಹಾಗೆ ನನ್ನ ವೀಡಿಯೋಸ್ನ ಆದಷ್ಟು ನಿಮ್ಮ ಫ್ಯಾಮಿಲಿ, ರಿಲೇಷನ್ಸ್ಗೆಲ್ರಿಗೂ Share ಮಾಡಿ. ನನ್ನ ಚಾನಲ್ Subscribe ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.